Human immunodeficiency virus H I V positive ಅಥವಾ ಮುಂದುವರೆದ ಹಂತವಾಗಿ ಏಡ್ಸ್, ಇದರ ಬಗ್ಗೆ ತಿಳಿಸ್ಕೊಡ್ತೀನಿ. ಇದಕ್ಕೆ ಕಾರಣ, ಲಕ್ಷಣ ಹಾಗೂ ಈ ಒಂದು ಸೋಂಕು ತಮ್ಮಲ್ಲಿ ಪತ್ತೆ ಹಚ್ಕೊಳ್ಳೋದು ಹೇಗೆ, ಸಂಪರ್ಕ ಹೊಂದ ಮೇಲೆ ಎಷ್ಟು ದಿನದಲ್ಲಿ ಪರೀಕ್ಷೆ ಮಾಡಿಸ್ಕೊಂಡ್ರೆ ತಮ್ಮಲ್ಲಿ ಸೋಂಕು ದೃಢ ಪಡುತ್ತೆ. ಸೊ ಮೊದಲನೇ ಕಾರಣ ತಿಳ್ಕೊಳ್ಳೋಣ. ಮೊದಲನೇ ಕಾರಣನೇ ಅಸುರಕ್ಷಿತ ಲೈಂಗಿಕ ಕ್ರಿಯೆ. ಎರಡನೇ ಕಾರಣ ಪರೀಕ್ಷೆ ನಡೆಸದೇನೆ ಒಂದು ರಕ್ತವನ್ನ ಪಡ್ಕೊಳ್ಳೋಂಥದ್ದು. ಸೊ ಮೂರನೇದು ಬಂದ್ಬಿಟ್ಟು ಡ್ರಗ್ಸ್ ಅಥವಾ ಮಾದಕ ವಸ್ತುಗಳನ್ನ ಸಿರಿಂಜ್ ರೂಪದಲ್ಲಿ ತಗೊಳ್ಳುವಾಗ ಆ ಸಿರಿಂಜ್ ಇನ್ನೊಬ್ರ ಜೊತೆ ಹಂಚ್ಕೊಳ್ಳುವಂಥದ್ದು, ತಾಯಿ ಎದೆ ಹಾಲಿಂದ ಬರುವಂಥದ್ದು. ಸೊ ಇದು ಬಹಳ ಮುಖ್ಯವಾದಂಥ ಒಂದು ಕಾರಣಗಳು. ಈಗ ಲಕ್ಷಣ ಹೇಗಿರುತ್ತೆ? ಈಗ ಏನಾಗುತ್ತೆ, ಎಷ್ಟೋ ಬಾರಿ ತಾವು ಸುರಕ್ಷತಾ ಕ್ರಮಗಳನ್ನ ತಗೊಂಡ್ರು ಕೂಡ ವಿಫಲತೆ ಉಂಟಾಗತ್ತೆ, ವೈಫಲ್ಯತೆ ಕಂಡ್ಕೊಳ್ಳುತ್ತೆ. ಸೊ ಅದರಿಂದನೂ ಕೂಡ ಸೋಂಕು ಉಂಟಾಗತ್ತೆ. ಸೊ ಲಕ್ಷಣ ಏನಾಗುತ್ತೆ, ನಮ್ಮ ಶರೀರದಲ್ಲಿ ಈ ವೈರಾಣು ಏನಿದೆ ಅದನ್ನ ಆಂಟಿಜನ್ ಅಂತ ಏನ್ ಹೇಳ್ತೀವಿ, ಅದು ಶರೀರಕ್ಕೆ ಪ್ರವೇಶ ಮಾಡಿದಾಗ ತಕ್ಷಣವೇ ಏನಾಗುತ್ತೆ, ತಮ್ಮಲ್ಲಿ ಲಕ್ಷಣಗಳು ಉಂಟಾಗೋದಿಲ್ಲ. ನಮ್ಮ ಶರೀರದಲ್ಲಿರುವಂಥ ಸೈನಿಕರುಗಳು ಕಾದಾಡ್ತಾರೆ ಅದ್ರ ಜೊತೆ. ಸೊ ಕಾದಾಡೋ ಒಂದು ಸಮಯ ನಾವೇನ್ ಹೇಳ್ತೀವಿ, ಒಂದು ವಿಂಡೋ ಪೀರಿಯಡ್. ವಿಂಡೋ ಪೀರಿಯಡ್ ಅಂದ್ರೆ ತಾವು ಸೋಂಕಿತರ ಜೊತೆ ಸಂಪರ್ಕ ಬೆಳೆಸಿ ರಕ್ತ ಪರೀಕ್ಷೆ ಮಾಡಿಸ್ಕೊಂಡು ತಮಗೆ ಆ ಒಂದು ರಿಸಲ್ಟ್ ಏನಿದೆ ಅದು ಸಿಗೋವರೆಗೂ ಅದನ್ನು ವಿಂಡೋ ಪೀರಿಯಡ್ ಅಂತ ಕರೆಯಲ್ಪಡುತ್ತೆ. ಸೊ ಮೊದಲನೇದಾಗಿ ಏನಾಗುತ್ತೆ ಅಂದ್ರೆ, ಲಕ್ಷಣ ಬಂದಾಗ ಜ್ವರ ಕಾಣಿಸ್ಕೊಳ್ಳುತ್ತೆ, ಮೂಗ್ ಸೋರುತ್ತೆ, ರಾತ್ರಿ ಹೊತ್ತು ಬೇವರ್ತಾರೆ, ಗಂಟ್ಲು ನೋವು, ಕೆಲವರಿಗೆ ಭೇದಿ ಉಂಟಾಗುತ್ತೆ, ವಾಂತಿ ಉಂಟಾಗುತ್ತೆ, ಅದು ಚರ್ಮದಲ್ಲಿ ತುರಿಕೆಗಳು ಕಜ್ಜಿ ತರ ಉಂಟಾಗ್ತಾ ಹೋಗುತ್ತೆ, ತೂಕ ಕಡಿಮೆ ಆಗ್ತಾರೆ, ಬಾಯಲ್ಲಿ ಹುಣ್ಣು ಕಾಣಿಸ್ಕೊಳ್ಳುತ್ತೆ, ಹಾಗೂ ಜನನಾಂಗ ಭಾಗದಲ್ಲೂ ಕೂಡ ಹುಣ್ಣು ತರ ಆಗುತ್ತೆ. ಇದು ಲಕ್ಷಣಗಳು. ಈಗ ಪರೀಕ್ಷೆ ತಾವು ಯಾವಾಗ ಮಾಡಿಸ್ಕೋಬೇಕು? ಎಷ್ಟೋ ಬಾರಿ ಏನಾಗುತ್ತೆ, ಅಪರಿಚಿತರೊಂದಿಗೆ ಅಸುರಕ್ಷಿತ ಲೈಂಗಿಕ ಕ್ರಿಯೆ ನಡೆಸಿದಾಗ ಆತಂಕಕ್ಕೆ ಒಳಗಾಗಿ ಎಷ್ಟೋ ಬಾರಿ ಈ ಒಂದು ಸುರಕ್ಷತಾ ಕ್ರಮಗಳು ವೈಫಲ್ಯತೆ ಕಂಡಾಗ ತಕ್ಷಣವೇ ಲ್ಯಾಬೊರೇಟರಿಗೆ ಓಡೋಗ್ತಾರೆ, ಪರೀಕ್ಷೆ ಮಾಡಿಸ್ತಾರೆ. ಸೊ ಒಂದು ವಿಚಾರ ತಾವು ಗಮನಿಸಬೇಕು ವೀಕ್ಷಕರೇ, ಒಂದು ಸಂಶೋಧನೆ ಪ್ರಕಾರ ಎಂಬತ್ತು ಪ್ರತಿಶತ ಅಂದ್ರೆ ಹತ್ತು ಜನದಲ್ಲಿ ಎಂಟು ಜನಕ್ಕೆ ತಾವು ಒಂದು ಸೋಂಕಿತರೊಂದಿಗೆ ಸಂಪರ್ಕ ಬೆಳೆಸಿ ಒಂದು ಮೂರು ವಾರದ ಮೇಲ್ಪಟ್ಟು ಸೋಂಕು ದೃಢ ಪಟ್ಟೆ ಪಡುತ್ತೆ, ಪಾಸಿಟಿವ್ ಆಗುತ್ತೆ. ಅಂದ್ರೆ ಇಪ್ಪತ್ತೊಂದು ದಿನದ ಮೇಲೆ ತಾವು ಪರೀಕ್ಷೆ ಮಾಡಿಸಿದಾಗ ಪಾಸಿಟಿವ್ ಬರುತ್ತೆ. ಕೆಲವರಿಗೆ ನೆಗೆಟಿವ್ ಬಂದರೂ ಸರಿನೇ ಏನಾಗಿದೆ, ತೊಂಬತ್ತು ದಿನ ಅಂದ್ರೆ ಮೂರು ತಿಂಗಳೊಳಗಡೆ ತಿರ್ಗಾ ಪಾಸಿಟಿವ್ ಆಗಿರೋಂಥ ಚಾನ್ಸಸ್ ಇದೆ. ಹಾಗಾಗಿ ತಮ್ಮ ಒಂದ್ಸರಿ ನೆಗೆಟಿವ್ ಬಂತು, ಆದ್ರೂ ನಿಮ್ಗೆ ಎಲ್ಲೋ ಒಂದ್ ಕಡೆ ಸಂಶಯ ಇತ್ತು, ಇಲ್ಲ ಪಾಸಿಟಿವ್ ಆಗ್ಬೋದು, ಯಾಕಂದ್ರೆ ನಾನು ಆ ರೀತಿಯಾದ ಸಂಪರ್ಕ ಬೆಳೆಸಿ ಅಂದಾಗ ತೊಂಬತ್ತು ದಿನದವರೆಗೂ ಕಾದು ಮತ್ತೆ ಒಂದು ಪರೀಕ್ಷೆ ಮಾಡಿಸ್ಬೇಕು. ಸೊ ಅದರಲ್ಲೂ ನೆಗೆಟಿವ್ ಬಂತಂದ್ರೆ ಸಂತೋಷ. ಕೆಲವೊಬ್ರಿಗೆ ಏನಾಗುತ್ತೆ, ಯಾರು ಗಾಬರಿ ಪಡಿಸೋಕೆ ಹೇಳ್ತಾ ಇಲ್ಲ, ಆರು ತಿಂಗಳು ಆರು ತಿಂಗಳಲ್ಲಿ ಯಾರೋ ಹತ್ತು ಜನದಲ್ಲಿ ಒಬ್ರಿಗೆ ತಿರ್ಗಾ ಸೋಂಕು ಪಾಸಿಟಿವ್ ಅಂತ ಬರ್ಬೋದು. ಸೊ ಹಾಗಾಗಿ ಈ ವಿಧಾನದಲ್ಲಿ ತಾವು ಪರೀಕ್ಷೆನ ಮಾಡಿಸ್ಕೋಬೇಕು. ಲ್ಯಾಬ್ರೇಟರಿಗೆ ಹೋಗಿ ಎಚ್ ಐ ವಿ ಟೆಸ್ಟ್ಗಳು ಮಾಡ್ಕೊಡ್ತಾರೆ, ಅದು ಸ್ಯಾಂಪಲ್ ತಗೊಂತಾರೆ, ರಕ್ತದ ಒಂದು ಸ್ಯಾಂಪಲ್ ತಗೋತಾರೆ, ಇದನ್ನು ತಗೊಂಡು ದೃಢಪಡಿಸ್ತಾರೆ. ಸೊ ತಮ್ಮ ಜವಾಬ್ದಾರಿ ಏನಿರಬೇಕು? ನೀವು ಆಯ್ತು ಪರೀಕ್ಷೆ ಮಾಡಿಸಿದ್ರಿ, ರಿಪೋರ್ಟ್ ಪಾಸಿಟಿವ್ ಬಂತು. ಸೊ ಮೊದಲನೇದಾಗಿ ಏನಾಗುತ್ತೆ, ವ್ಯಕ್ತಿಗೆ ಏನೋ ಒಂದು ಜೀವನದಲ್ಲಿ ಕಳ್ಕೊಂಡಂತ ಒಂದು ಅನುಭವ, ಎರಡನೇದು ಬಂದ್ಬಿಟ್ಟು ನಾನು ಯಾಕೆ ಈ ಥರ ಒಂದು ತಪ್ಪಿಂದ ಈ ಕಾಯಿಲೆ ಬಂತು ಅನ್ನೋ ಒಂದು. ಸೊ ಮೊದಲನೇದಾಗಿ ತಾವು ಧೃತಿಗೆಡಬಾರ್ದು. ಈ ಸೋಂಕು ಉಂಟಾಯ್ತು, ಪಾಸಿಟಿವ್ ಆಯ್ತು, ಸರಿ, ಏನೀಗ ಏನೂ ಆಗೋದಿಲ್ಲ. ಸೊ ನೀವೇನು ಬೇರೆಯವ್ರು ನೆಗೆಟಿವ್ ಇರ್ತಾರೆ, ನೀವು ಪಾಸಿಟಿವ್ ಇರ್ತೀರಾ. ಸೊ ಮೊದಲ ತಮ್ಮ ಕರ್ತವ್ಯ ಏನಂದ್ರೆ ಈ ಸೋಂಕು ಇನ್ನೊಬ್ಬರು ಹರಡಿಸ್ತಾ ಇರೋ ಥರ ನೋಡ್ಕೊಳ್ಳೋಂಥದ್ದು, ಅದು ಮೊದಲ ಜವಾಬ್ದಾರಿ ನಿಮ್ದು. ಯಾಕಂದ್ರೆ ತಮ್ಮಲ್ಲಿ ಪ್ರಾಬ್ಲಮ್ ಉಂಟಾಯ್ತು, ನಿಮ್ಮ ಪ್ರಾಬ್ಲಮ್ ಇನ್ನೊಬ್ರಿಗೆ ಆಗ್ಬಾರ್ದು ಅಲ್ವಾ, ಅದು ಮೊದಲನೇ ಜವಾಬ್ದಾರಿ. ಸೊ ಎರಡನೇದು ಬಂದ್ಬಿಟ್ಟು, ಸೊ ತಮ್ಮ ಏನಿದೆ ತಮ್ಮ ಹತ್ರದಲ್ಲಿ ಇರೋರಿಗೆ ನಿಮಗೆ ನಂಬಿಕೆಸ್ತರಿದ್ರೆ ನಿಮ್ಗೆ ಚೆನ್ನಾಗಿ ಇದು ಮಾಡ್ತಾರೆ, ನಮಗೆ ರೆಸ್ಪಾನ್ಸ್ ಅಂದ್ರೆ ಅವರಲ್ಲಿ ಹಂಚ್ಕೋಬೋದು ಈ ಮಾಹಿತಿ. ಓಕೆ, ಸೊ ಇದು ಒಂದು ವಿಚಾರ ಸೋಂಕುಂಟಾದ. ಸೊ ಆಪ್ತ ಸಮಾಲೋಚನೆ ಅಥವಾ ಕೌನ್ಸಿಲಿಂಗ್ ಬಹಳ ಅವಶ್ಯಕತೆ ಇರುತ್ತೆ. ಕೆಲವರಿಗೆ ಆತ್ಮಹತ್ಯೆ ಒಂದು ಮನೋಭಾವ ಇರುತ್ತೆ, ಅದನ್ನೆಲ್ಲ ಒಂದು ನಾವು ಕೌನ್ಸಿಲಿಂಗ್ ಮುಖಾಂತರ ಸರಿ ಮಾಡ್ಬೇಕಾಗತ್ತೆ. ಸರಿ ವೀಕ್ಷಕರೇ, ಈಗ ಇದು ಒಬ್ಬ ವ್ಯಕ್ತಿ ಸೋಂಕುಂಟಾದವನ ಒಂದು ಜವಾಬ್ದಾರಿ. ಸಮುದಾಯದ ಜವಾಬ್ದಾರಿ ಏನಿರುತ್ತೆ ಗೊತ್ತಾದಾಗ ಅವನ ಅಸ್ಪೃಶ್ಯನ ತರ ನೋಡುವಂಥದ್ದು, ಅವನ ಜೊತೆ ಕೈ ಕುಲುಕದೇ ಇರುವಂಥದ್ದು, ಒಟ್ಟಿಗೆ ವಾಸ ಮಾಡೋಕ್ ಬಿಡದೇ ಇರುವಂಥದ್ದು, ಅವನ ಬಹಿಷ್ಕಾರ ಮಾಡುವಂಥದ್ದು ಇನ್ನೂ ಕೂಡ ಇದೆ. ಇದು ಎಲ್ಲೋ ನಾನು ಹೇಳ್ತಾ ಇಲ್ಲ ಸ್ಟೋರಿ, ಇದು ಇನ್ನೂ ಕೂಡ ನೈಜವಾಗಿದೆ. ನಮ್ಮ ಜವಾಬ್ದಾರಿ ಕೂಡ ಏನಂದ್ರೆ ಅವನಿಗೆ ಒಂದು ಧೈರ್ಯ ತುಂಬಬೇಕು. ನಾವು ಅವನು ಅನ್ಯರ ಜೊತೆ ಹೇಗೆ ನಾವು ಬೆರಿತೀವಿ ಅವ್ರ ಜೊತೆನೂ ಕೂಡ ಅದೇ ತರ ಬೆರಿಬೇಕು ವೀಕ್ಷಕರೇ. ಹಾಗೂ ಸೋಂಕು ದೃಢಪಟ್ಟ ನಂತರ ಪ್ರತಿ ತಿಂಗಳು ಅಥವಾ ಎರಡು ತಿಂಗಳಿಗೊಮ್ಮೆ ತಮ್ಮ ಸೋಂಕು ಎಷ್ಟಿದೆ, ವೈರಲ್ ಲೋಡ್ ಎಷ್ಟಿದೆ ಅಂತ ತಿಳ್ಕೊಬೇಕಾಗುತ್ತೆ ವೀಕ್ಷಕರೇ. ಎಲ್ಲ ಸೋಂಕಿತರು ವೀಕ್ಷಿಸ್ತಾ ಇರ್ತೀರಾ, ಧೃತಿಗೆಡಬೇಡಿ, ಧೈರ್ಯವಾಗಿರಿ, ಇದೇನು ದೊಡ್ಡ ಕಾಯಿಲೆ ಅಲ್ಲ. ಜೀವಿತಾವಧಿ ನಾನು ಹೇಳಿದ್ದೆ, ಎಚ್ ಐ ವಿ ಸೋಂಕಿತನು ಅನ್ಯರ ತರ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ, ಮೂವತ್ತು ವರ್ಷದವರೆಗೂ ಬದುಕ್ಬೋದು ಅವನ ರೋಗ ನಿರೋಧಕ ಶಕ್ತಿ ಕಾಪಾಡ್ಕೊಂಡು ಹೋದ್ರೆ. ಯಾಕಂದ್ರೆ ಈ ವೈರಾಣು ಏನಿದೆ ಸಿ ಡಿ ಫೋರ್ ಆ ಒಂದು ಸೆಲ್ ಮೇಲೆ ದಾಳಿ ನಡೆಸುತ್ತೆ. ಇದು ಒಂದು ರೀತಿಯ ಟಿ ಸೆಲ್ಲು, ಇದು ಒಂದು ಸೋಲ್ಜರ್. ಓಕೆ, ಇದನ್ನ ನಾಶ ಮಾಡ್ತಾ ಹೋಗುತ್ತೆ, ನೀವು ಬಿಡಬಾರ್ದು. ಹೇಗ್ ಪತ್ತೆ ಹಚ್ತೀರಾ? ಸಾಮಾನ್ಯವಾದ ವ್ಯಕ್ತಿಗೆ, ಸೋಂಕಿಲ್ದೇ ಇರುವಂತ ವ್ಯಕ್ತಿಗೆ ಐನೂರಿಂದ ಸಾವಿರದ ಐನೂರು ಕ್ಯೂಬಿಕ್ ಮಿಲಿಮೀಟರ್ ಇರುತ್ತೆ ರಕ್ತದಲ್ಲಿ ಸಿ ಡಿ ಫೋರ್ ಕೌಂಟಿನ ಪ್ರಮಾಣ. ಸೋಂಕು ಒಳಗಾಗಿರುತ್ತೆ ಎಚ್ ಐ ವಿ ಪಾಸಿಟಿವ್ ಇದ್ದಾಗ ಇನ್ನೂರ ಐವತ್ತರಿಂದ ಐನೂರೊಳಗೆ ಇರುತ್ತೆ ಆ ವ್ಯಾಲ್ಯೂ. ಸೊ ನೀವು ಏನ್ ನೋಡ್ಬೇಕಂದ್ರೆ ನಿಮ್ ಸಿ ಡಿ ಫೋರ್ ಕೌಂಟ್ ಎಷ್ಟಾಗುತ್ತೆ ಅಷ್ಟು ಜಾಸ್ತಿನ ನೀವು ಮೇಂಟೈನ್ ಮಾಡ್ಕೊಂತ ಹೋಗ್ಬೇಕು. ಸೋಂಕಿತರು ತಮಗೆ ಯಾವುದೇ ಚಿಕಿತ್ಸೆ ಫಲಕಾರಿ ಆಗ್ತಿಲ್ಲ, ತಾವು ಕ್ಷೀಣಿಸ್ತಾ ಇದ್ದೀರ ದಿನೇ ದಿನೇ ಅಂತ ನೀವು ತಿಳ್ಕೊಬೇಕಂದ್ರೆ ನೆಕ್ಸ್ಟ್ ಅಂತ ಕೊನೆ ಅಂತ ಕೊನೆ ಅಂತಾನೆ AIDS, acquired immuno deficiency syndrome ಅಂತ. ಅಂದ್ರೆ ತಮ್ಮ ಇಮ್ಯೂನ್ ಸಿಸ್ಟಮ್ ಕಂಪ್ಲೀಟ್ ಆಗಿ ನಾಶ ಮಾಡ್ತೀನಿ, ತಮ್ಮಲ್ಲಿರೋ ಸೋಲ್ಜರ್ಗಳನ್ನೆಲ್ಲ, ಸೈನಿಕರನ್ನೆಲ್ಲ ಈ ಒಂದು ವೈರಾಣು ಕೊಲ್ತಾ ಇದೆ ಅಂತ ಇನ್ನೂರ ಐವತ್ತೊಳಗೆ ಬಂದ್ಬಿಡುತ್ತೆ. ಆ ಸಿ ಡಿ ಫೋರ್ ಕೌಂಟ್ ಯಾವಾಗ ಇನ್ನೂರ ಐವತ್ತೊಳಗೆ ಬರುತ್ತೆ ತಾವು ತಿಳ್ಕೊಬೇಕು ತಾವು ಏಡ್ಸ್ ಅಂತ ತಲುಪಿದ್ದೀರಾ ಅಂತ. ಸೊ ಈ ಎಚ್ ಐ ವಿ ಪಾಸಿಟಿವ್ ಒಂದು ಹಂತ, ಏಡ್ಸ್ ಇನ್ನೊಂದು ಹಂತ. ಈ ಏಡ್ಸ್ ಅಂತ ತಲುಪಿದಾಗ ಮೂರಿಂದ ನಾಲ್ಕು ವರ್ಷ ಬದುಕ್ಬೋದು ಆ ವ್ಯಕ್ತಿ. ವಿಪರೀತವಾದಂಥ ಬೇದಿ, ವಾಂತಿ, ತೂಕ ಕಡಿಮೆ ಆಗ್ತಾನೆ, ಜ್ವರ, ಮೂಗ್ ಸೋರೋದು, ಕಿವಿ ಎಲ್ಲ ಸೋರಕ್ ಸ್ಟಾರ್ಟ್ ಆಗುತ್ತೆ. ಒಂದು ರೋ ಒಂದು ಎರಡು ರೋಗಿಯ ಒಂದು ಉದಾಹರಣೆ ನಾನು ಕೊಡ್ತೀನಿ. ಅವರಲ್ಲಿ ಲಿವರ್, ಕಿಡ್ನಿ ವೈಫಲ್ಯತೆ ಉಂಟಾಗುತ್ತೆ, ಹೊಟ್ಟೆ ಊದ್ಕೊಳ್ಳುತ್ತೆ, ಉಸಿರಾಟಕ್ಕೆ ಕಷ್ಟ ಆಗುತ್ತೆ, ಚರ್ಮ ಏನೋ ಜಾಸ್ತಿ ತುರಿಕೆ ಉಂಟಾಗುತ್ತೆ. ಆಮೇಲೆ ಅವರು ಮಾನಸಿಕವಾಗಿ ಹೇಗೇಗೋ ಅವರು ವರ್ತಿಸೋದಕ್ಕೆ ಏನೋ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಸೊ ಇದು ವಿಚಾರ ವೀಕ್ಷಕರೇ. ಒಂದು ರಕ್ತ ಪರೀಕ್ಷೆ ಮಾಡಿಸ್ಕೋಬೇಕು ತಾವು. Viral load, C D four count ಕಂಪಲ್ಸರಿಯಾಗಿ ಮಾಡಿಸ್ಕೋಬೇಕು. ಇದರಿಂದ ಒಂದು ಅಂದಾಜು ಸಿಗುತ್ತೆ. ಆಮೇಲೆ ಇನ್ನು ಹೆಚ್ಚೆಚ್ಚು ತಪ್ಪು ಕಲ್ಪನೆಗಳು ಏನಿರ್ತವೆ, ಚಿಕಿತ್ಸಾಲಯಕ್ಕೆ ಎಷ್ಟೋ ಜನ ಬಂದಾಗ ನಮ್ಮ ಥರನೇ ಇರ್ತದೆ, ಗೊತ್ತಾಗೋದಿಲ್ಲ ಎಚ್ ಐ ವಿ ಸೋಂಕಿತರು ಅಂತ. ಏನ್ ಹೇಳ್ತಾರೆ, ನಾನು ಕ್ಷೌರಿಕನ ಬಳಿ ಹೋಗಿದೆ ಸರ್, ಅಲ್ಲಿ ನಾನು ಇನ್ಫೆಕ್ಷನ್ ಸೋಂಕು ಉಂಟಾಯ್ತು ಅಂತಾರೆ. ಸಾಮಾನ್ಯವಾಗಿ ಕ್ಷೌರಿಕರ ಹತ್ರ ಆ ರೇಸರ್, ಒಂದು ಮಾಹಿತಿ ಕೊಡೋಕೆ ಇಷ್ಟಪಡ್ತೀನಿ. ಆ ರೇಸರ್ ಉಪಯೋಗಿಸಿದಾಗ ಅದ್ರ ಮೇಲೆ ರಕ್ತ, ಈ ಒಬ್ಬ ಎಚ್ ಐ ವಿ ಸೋಂಕಿತ ಶೇವಿಂಗು ಅಥವಾ ಹೇರ್ ಕಟ್ ಮಾಡಿಸ್ಕೊಂಡು ಹೋದಾಗ ರೇಸರ್ ಉಪಯೋಗಿಸಿದಾಗ ರಕ್ತ ಅವನಲ್ಲಿ ಕಟ್ಟಾಗಬೇಕು, ಆ ರಕ್ತ ರೇಸರ್ ಮೇಲೆ ಇರಬೇಕು. ಇನ್ನೊಬ್ಬ ಎಚ್ ಐ ವಿ ಸೋಂಕಿತ ಇಲ್ಲದೆ ಇರೋವನು ಹೋಗಿ ಕೂತಾಗ ಅವನಲ್ಲೂ ಕಟ್ಟುಂಟಾಗಿ ರಕ್ತ ಬರಬೇಕು. ಹಾಗೆ ರಕ್ತ ಅದ್ರಲ್ಲಿ ಬರ್ತಾರೆ ಎಚ್ ಐ ವಿ ಬರೋದು. ಹಾಗಾಗಿ ಈ ಒಂದು ವಿಧಾನದಲ್ಲಿ ಬರುವಂತದ್ದು ಸಾಧ್ಯವೇ ಇಲ್ಲ. ನಾವು ಕ್ಷೌರಿಕರನ್ನ ಬ್ಲೇಮ್ ಮಾಡೋದು ಬೇಡ, ಅವ್ರ ಮೇಲೆ ಅಪವಾದ ಹೊರಿಸೋದು ಬೇಡ. Ninety nine point nine percent ಇದು ಬರುವಂಥದ್ದು ಅಸುರಕ್ಷಿತ ಲೈಂಗಿಕ ಕ್ರಿಯೆಯಿಂದಾನೆ. ಹಾಗಾಗಿ ಸುರಕ್ಷತಾ ಕ್ರಮಗಳನ್ನ ಅಳವಡಿಸ್ಕೊಳ್ಳಿ, ಬಹು ಸಂಗಾತಿ ಪಾಲುದಾರರನ್ನ ಹೊಂದಬೇಡಿ. ಇದೇ ಇದಕ್ಕೂ ಇರುವಂತ ಒಂದು ಪರಿಹಾರ. ಓಕೆ, ಸೊ ಬಹಳ ಮುಖ್ಯವಾದಂತ ವಿಚಾರ ಈಗ ರೋಗ ನಿರೋಧಕ ಶಕ್ತಿ ಕಾಪಾಡ್ಕೊಳ್ಳೋದು ಹೇಗೆ, ನಮ್ಮ ಶರೀರದಲ್ಲಿರುವಂತ ಸೈನಿಕರನ್ನ ಉಳಿಸ್ಕೊಳ್ಳೋದು ಹೇಗೆ. ಒಂದು ವಿಚಾರ ಏನಂದ್ರೆ, ಈ ಒಂದು ರೋಗ ನಿರೋಧಕ ಶಕ್ತಿ ಒಂದು ರಾತ್ರಿ ಅಥವಾ ಒಂದು ವಾರ, ಒಂದು ತಿಂಗಳಲ್ಲಿ ಆಗುವಂಥದ್ದಲ್ಲ, ಕೆಲವು ತಿಂಗಳುಗಳೇ ಬೇಕು, ವರ್ಷಗಳೇ ಕಳೆಯುತ್ತೆ. ಹೇಗೆ ನಮ್ಮ ಪರಿಸರ ಹಸರಾಗಿರ್ಬೇಕು, ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು ಅಂದ್ರೆ ನಮ್ಮ ಶರೀರದ ಏನು ಒಂದೊಂದು ಅಂಗಾಂಗಗಳಿಗೂ ಅಷ್ಟೇ ಪೌಷ್ಟಿಕಾಂಶದ ಆಹಾರಗಳು ಬೇಕಾಗುತ್ತೆ. ಅಂದ್ರೆ ನಮ್ಮ ಆಹಾರನೂ ಹಸಿರಾಗಿರ್ಬೇಕು, ಸೊಪ್ಪು ತರಕಾರಿಗಳು ತಿನ್ಬೇಕು. ರೋಗ ನಿರೋಧಕ ಶಕ್ತಿ ಹೆಚ್ಚು ಮಾಡ್ಕೊಳ್ಳೋಂಥ ಆಹಾರಗಳು ಯಾವ್ಯಾವ್ದ್ರಲ್ಲಿ ಸಿಗ್ತವೆ? ಹಸಿರು ಬಣ್ಣ, ಬೆಟ್ಟದ ನೆಲ್ಲಿಕಾಯಿ, ಗ್ರೀನ್ ಆ್ಯಪಲ್ಲು, ಸೀಬೆಕಾಯಿ ಅಥವಾ ಪೇರಳೆ ಹಣ್ಣು, ಬೀನ್ಸು, ಬಟಾಣಿ, ಸೊಪ್ಪುಗಳು, ಪಾಲಕ್ ಸೊಪ್ಪು, ನುಗ್ಗೆ ಸೊಪ್ಪುಗಳು, ಎಲ್ಲ ರೀತಿಯಾದಂಥ ಸೊಪ್ಪುಗಳನ್ನ ಸೇವನೆ ಮಾಡಬೇಕು. ಇದಲ್ಲದೆ ಪಪ್ಪಾಯ ಹಣ್ಣಲ್ಲಿ ಸಿಗುತ್ತೆ, ಕಿತ್ಲೆ ಹಣ್ಣಲ್ಲಿ ಸಿಗುತ್ತೆ, ನಿಂಬೆ ಹಣ್ಣಲ್ಲಿ ಸಿಗುತ್ತೆ ಸುಲಭವಾಗಿ, ಅರಶಿನದಲ್ಲಿ ಸಿಗುತ್ತೆ, ಹಾಲು, ಹಾಲಿನ ಉತ್ಪನ್ನಗಳು, ಸೊ ಮೊಟ್ಟೆ, ಇದು ಆಹಾರದಲ್ಲಿ ತಾವು ಅಳವಡಿಸ್ಕೋಬೇಕಾಗುತ್ತೆ. ರೋಗ ನಿರೋಧಕ ಶಕ್ತಿ ಕಡಿಮೆ ಮಾಡುವಂಥ ಆಹಾರಗಳು ಯಾವ್ಯಾವ್ದು ಅದನ್ನು ಫಸ್ಟ್ ಬಿಡಬೇಕಾಗುತ್ತೆ. ವೀಕ್ಷಿಸ್ತಾ ಇರ್ತೀರಾ, ಗಮನವಿಟ್ಟು ಕೇಳಿ. ಸಿಹಿ ಪದಾರ್ಥಗಳು, ಮೈದಾ ಪದಾರ್ಥಗಳು, ಸಂಸ್ಕರಿಸಿದಂಥ ಪದಾರ್ಥಗಳು, ರೆಫ್ರಿಜರೇಟರ್ ಅಲ್ಲಿ ಶೇಖರಣೆ ಮಾಡಿದಂಥ ಪದಾರ್ಥಗಳು, ಇದನ್ನ ಯಾವ್ದನ್ನು ಸೇವಿಸಬಾರ್ದು. ಇದರ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗುತ್ತೆ. ಮಾನಸಿಕ ಒತ್ತಡ ಕಡಿಮೆ ಮಾಡ್ಕೋಬೇಕು. ಮಾನಸಿಕ ಒತ್ತಡ ಹೆಚ್ಚಾದಾಗೆಲ್ಲ ತಮ್ಮ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗ್ತಾ ಹೋಗುತ್ತೆ. ಇದು ಆಹಾರ. ನಿದ್ರೆ ಆರರಿಂದ ಎಂಟು ಗಂಟೆ ನಿದ್ದೆ ಬೇಕೇ ಬೇಕು. ನಮ್ಮ ಶರೀರ ರಿಪೇರ್ ಆಗ್ಬೇಕು. ಆರರಿಂದ ಎಂಟು ಗಂಟೆ ನಿದ್ದೆ ಮಾಡಲೇಬೇಕು. ಮೂರನೇದು ಬಂದ್ಬಿಟ್ಟು ವ್ಯಾಯಾಮ. ವ್ಯಾಯಾಮ ಬಹಳ ಮಾಡ್ರೇಟ್ ಆಗಿರ್ಲಿ, ಅತಿ ಹೆಚ್ಚಾಗೂ ಮಾಡಬೇಡಿ, ಅತಿ ಕಡಿಮೆ ಆಗು ಮಾಡಬೇಡಿ. ಒಂದು ವಾಕ್ ಇರ್ಬೋದು, ಸೈಕ್ಲಿಂಗ್ ಇರ್ಬೋದು, ಯಾವುದೇ ಒಂದು ರೀತಿಯ ಒಂದು ಮೂವತ್ತು ನಿಮಿಷದಷ್ಟು ವ್ಯಾಯಾಮ ಮಾಡಿ. ಇದರಿಂದ ತಮ್ಮ ರೋಗ ನಿರೋಧಕ ಶಕ್ತಿ ತಾವು ಕಾಪಾಡ್ಕೋಬಹುದು. ಇನ್ನು ಆಯುರ್ವೇದ ಏನ್ ಹೇಳುತ್ತೆ, ಒಂದು ಎರಡು ನಿಮಗೆ ತಿಳಿಸ್ಕೊಡ್ತೀನಿ. ಚ್ಯವನಪ್ರಾಶ ಗೊತ್ತೇ ಇದೆ, ಇದರ ಬಹಳ ಮುಖ್ಯವಾದಂಥ ಸಾಮಗ್ರಿ ಆಮ್ಲ ಅಥವಾ ಬೆಟ್ಟದ ನೆಲ್ಲಿಕಾಯಿ.
ಇದನ್ನ ಒಂದೊಂದು ಚಮಚ ಬೆಳಿಗ್ಗೆ ಮತ್ತೆ ಸಂಜೆ ಊಟಕ್ಕೆ ಮುಂಚೆ ಸೇವಿಸ್ತಾ ಬನ್ನಿ. ಸೇವಿಸಿದ ನಂತರ ಹಾಲನ್ನು ಕುಡಿಬೇಕು. ಹಾಲನ್ನು ಕುಡಿಯುವಾಗ ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಕುಡಿಯೋದ್ರಿಂದ ತಮ್ಮ ರೋಗ ನಿರೋಧಕ ಶಕ್ತಿ ಕಾಪಾಡ್ಕೋಬಹುದು. ತಮ್ಮಲ್ಲಿರೋ ಸೈನಿಕರುಗಳನ್ನ ಈ ವೈರಾಣು ವಿರುದ್ಧ ಕಾದಾಡೋದಕ್ಕೆ ಕಾಪಾಡ್ಕೋಬಹುದು. ಅಷ್ಟಲ್ಲದೆ ನಾನು ಹೇಳ್ದೆ, ಮಾನಸಿಕ ಒತ್ತಡ ಇರುತ್ತೆ, ನಿದ್ದೆ ಬರೋದಿಲ್ಲ, ಯೋಚನೆ ಮಾಡ್ತಾರೆ, ಯಾಕೆ ನನಗೆ ಈ ತರ ಸೋಂಕು ಉಂಟಾಯ್ತು. ನಾವ್ ಎಷ್ಟೇ ಹೇಳ್ಬೋದು, ಮಾಧ್ಯಮದ ಮುಂದೆ ಮುಂದೆ ಎಷ್ಟೇ ಮಾತಾಡ್ಬೋದು, ಏನ್ ಹೇಳ್ಬೋದು, ಆದ್ರೆ ಆ ವ್ಯಕ್ತಿ ಏನಾಗ್ತಾನಂದ್ರೆ ಎಲ್ಲೋ ಒಂದ್ ಕಡೆ ಏನೋ ಒಂದ್ ಕಳ್ಕೊಂಡಂತ ಒಂದು ಅನುಭವ. ಅಶ್ವಗಂಧದ ಬೇರಿನ ಚೂರ್ಣ ಎಲ್ಲ ಆಯುರ್ವೇದ ದವಾಖಾನದಲ್ಲಿ ಸಿಗುತ್ತೆ. ರಾತ್ರಿ ಮಲಗುವಾಗ ಒಂದು ಚಮಚ ಒಂದು ಲೋಟ ಹಾಲಲ್ಲಿ ಕುಡಿದು ಮಲಗೋದ್ರಿಂದ ನಿದ್ದೆ ಚೆನ್ನಾಗಿ ಬರುತ್ತೆ ಹಾಗೂ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಾಗುತ್ತೆ, ಆ ವ್ಯಕ್ತಿ ಕೂಡ ಶಕ್ತಿಯುತವಾಗಿರ್ತಾನೆ. ಇದಿಷ್ಟು. ಆಮೇಲೆ ನಾನು ಒಂದು ಇನ್ನೊಂದು ವಿಚಾರ ಹೇಳಕ್ ಇಷ್ಟಪಡ್ತೀನಿ. ಸೋಂಕಿತ ವ್ಯಕ್ತಿಯೊಂದಿಗೆ ಕೈ ಕುಲ್ಕೋದ್ರಿಂದ, ಅವನ ಪ್ಲೇಟ್ಗಳನ್ನ ನಾವು ಬಳಸೋದ್ರಿಂದ, ಅವನ ಜೊತೆ ವಾಸ ಮಾಡೋದ್ರಿಂದ ಸೋಂಕು ಹರಡೋದಿಲ್ಲ. ಹರಡೋದೇನಿದ್ರು ರಕ್ತದಿಂದ, ಏಂಜಲಲ್ಲಿ ರಕ್ತ ಇದ್ರೆ ಹರಡುವಂಥ ಸಾಧ್ಯತೆಗಳು ಹೆಚ್ಚಿರುತ್ತೆ, ಇಲ್ಲಾಂದ್ರೆ ಹರಡೋದಿಲ್ಲ. ನೀವು ನೋಡ್ಬೋದು ಎಷ್ಟೋ ಹೋಟ್ಲುಗಳಲ್ಲಿ, ಚಾಟ್ ಕಾರ್ನರ್ಗಳಲ್ಲಿ ನೀವು ಊಟ ಪ್ಲೇಟ್ಗಳಲ್ಲಿ ತಿಂತೀರಾ, ಎಲ್ಲ ಥರ ಕಾಯಿಲೆ ಇರೋರು ಬಂದು ತಿಂದಿರ್ತಾರೆ. ಈ ರೀತಿಯಾಗಿ ಸೋಂಕು ಹರಡೋದಿಲ್ಲ. ಹಾಗಾಗಿ ಅವರ ಅವರನ್ನ ಅನ್ಯರಂತೆ ಭಾವಿಸ್ಬೇಡಿ, ನಮ್ಮವರಂತೆ ಅವ್ರನ್ನ ಭಾವಿಸಿ ಧೈರ್ಯ ತುಂಬಿ ಅವ್ರನ್ನ ಒಂದು ಅಸ್ಪೃಶ್ಯರಂತೆ ಕಾಣೋದು ಬೇಡ. ಎಚ್ ಐ ವಿ ಸೋಂಕಿತರಾದ್ರೆ it is not the end, it is the beginning of life ಅಂತೀನಿ ನಾನು. ಯಾಕಂದ್ರೆ ಇನ್ನೂ ಹೆಚ್ಚಾಗಿ ನೀವೇನೋ ಸಾಧನೆ ಮಾಡ್ಬೇಕು, ನಾನು ಬದುಕ್ಬೇಕು ಅನ್ನೋ ಒಂದು ಹುಮ್ಮಸ್ಸು ಬರುತ್ತೆ. ಧೈರ್ಯವಾಗಿರಿ, ಧೃತಿಗೆಡಬೇಡಿ. ಸೊ ಕೊನೆಯದಾಗಿ ಜೀವನದಲ್ಲಿ ಪಾಸಿಟಿವ್ ಆಗಿರಿ. ಎಚ್ ಐ ವಿ ಒಂದನ್ನು ಬಿಟ್ಟು.